ಗದಗ-ಬೆಟಗೇರಿ ಅಂಜುಮನ್ ಸಂಸ್ಥೆಯ ಎರಡು ಸಾವಿರ ಇಪ್ಪತ್ತೈದು ನೇ ಸಾಲಿನ ಚುನಾವಣೆ ಸ್ವತಂತ್ರ ಅಭ್ಯರ್ಥಿಯಾಗಿ ಮಕ್ತುಂ ಹುಸೇನ್ ಖಾನ್ ಜಮಾದಾರ ನಾಮಪತ್ರ ಸಲ್ಲಿಕೆ. ಗದಗ-ಬೆಟಗೇರಿ ಅಂಜುಮನ್ ಸಂಸ್ಥೆಯ ಎರಡು ಸಾವಿರ ಇಪ್ಪತ್ತೈದು ನೇ ಸಾಲಿನ ಚುನಾವಣೆಗೆ ಮಕ್ತುಂ ಹುಸೇನ್ ಖಾನ್ ಜಮಾದಾರ ತಮ್ಮ ಸ್ನೇಹ ಬಳಗದ ಜೊತೆ ಸೋಮವಾರ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ವಕ್ಫ್ ಇಲಾಖೆಯಲ್ಲಿ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿ ಮಾತನಾಡಿ, ಸಮಸ್ತ ಗದಗಿನ ಮುಸ್ಲಿಂ ಬಾಂಧವರು ನನಗೆ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ಅಂಜುಮನ್ ಸಂಸ್ಥೆಗೆ ಕಳಿಸಬೇಕೆಂದು ಸಮಾಜ ಬಾಂಧವರಲ್ಲಿ ವಿನಯಪೂರ್ವಕ ವಿನಂತಿಯನ್ನು ಮಾಡಿಕೊಂಡರು.
ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಉಮರ್ ಫಾರೂಕ್ ಹುಬ್ಬಳ್ಳಿ, ಮುಜಮಿಲ್ ಬಳ್ಳಾರಿ, ಮುನ್ನ ಕಾಗದಗಾರ, ಮಹಮ್ಮದ್ ರಫೀಕ್ ಬಡ್ನಿ, ಅನ್ವರ್ ಶಿರಹಟ್ಟಿ, ಇಲಿಯಾಸ್ ಶಿರಹಟ್ಟಿ, ಜಾಫರ್ ಡಾಲಾಯತ, ನೂರ್ ಅಹಮದ್ ಕಟ್ಟಿಮನಿ, ಶಹಬಾಜ್ ಮುಲ್ಲಾ, ಮಹಮ್ಮದ್ ಅಲಿ ಡಾಲಾಯತ, ರಬ್ಬಾನಿ ಬನ್ನೂರ್, ಜಿಲಾನಿ ಬಳ್ಳಾರಿ, ಮಕಸೂದ್ ಹೆಸರೂರ್, ಮಜ್ಜರ ಪೀರಜಾದೆ ಮುಂತಾದ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.